ಮೂಳ ಹಳೆ ಹಳೆ ಕಣಗಿನ ಕಾಣಿಸ್ತಾವೆ ನೀನ್ ಹಣ ಎತ್ತಲಿ.
ಏ ಹುಡುಗಿ, ಇವ್ ಎದ್ರಿ ಮೀಸಿ ಹೊತ್ತು ಕಾಣಿಸ್ತ ನಿನ್ ಕಣ್ಣ ಕಾಣ್ತನೋ ಏನಿಲ್ಲ?
ಅಯ್ಯಯ್ಯೋ, ನೀವು ಶೀಲಾ ಹರ್ದಾನ, ಶೀಲ ಅಲ್ಲ ಚೀಲ ಹರ್ದಾನು.
ಏ ಹುಡುಗಿ, ಏ ಹುಡುಗಿ, ಅಷ್ಟ್ಯಾಕೆ ಆಡಾಡ್ಕೊಂತ ಅಳಾಕತ್ತಿ? ಏನ್ ನಿಮ್ಮ ಅಪ್ಪ ಸೇಟ್ ಸತ್ತನೋ, ಏನ್ ನಿಮ್ಮ ಅಪ್ಪ ಸತ್ತನ ಅಂತ ಅಳಾಕತ್ತಿ? ಏ ಹುಡುಗಿ, ಮುಚ್ಚ ಬಾಯಿ. ಇಲ್ಲಿ ಕುಂತ ನಿಂತ ಜನ ಏನ ತಪ್ಪು ತಿಳಿದು ಬಡಿಯಾಕ ಬಂದಾರ ನನ್ನ ನಿನ್ನ. ಮಾಡುದೆಲ್ಲ
ಅಲ್ಲಲ್ಲೇ ಮಾಡುದೆಲ್ಲ ಮಾಡಿ ಈಗ ಏನಾತಂತ ನನ್ನ ಕೇಳಾಕತ್ತಿಲ್ಲ. ನಮ್ಮಪ್ಪ ಕೇಳಿದ್ರ ನಾ ಏನ್ ಹೇಳಿ? ಈಗ ನೀನ ಹೇಳ್ಬೇಕು.
ಇದೇನ್ ಗತಿ ಬಂತು ನನಗ? ಏ ಹುಡುಗಿ, ಸುಮ್ಮರ ಇರು. ಇಲ್ಲಿ ಕುಂತು ನಿಂತ ಜನ ಏನಾರ ತಪ್ಪು ತಿಳಿದು ಬಡಿಯಾಕ ಬಂದಾರ, ನಾಟಕ ನೋಡಕ್ ಬಂದ ಜನ.
ಹಾ ದೋಸ್ತ, ಸರಳ ಇದ್ರ ಮಾಡಿ ತಪ್ಪಿಗೆ ದಂಡ ಕಟ್ಟು, ಇಲ್ಲಂದಿ ನಮ್ಮ ಹೌಸ್ನವ್ರ ಹಣಮಪ್ಪ ಅವನ ಕಂಬಕ್ಕ ಕಟ್ಟಿಸ್ತೀನಿ, ಹುಷಾರ್ರೆ.
ಆ ಆ ನಾ ದಂಡ ಕಟ್ಟಬೇಕಾ? ಆಯ್ತು ಮೇಡಮ್, ನೀವು ಎಷ್ಟು ಅಂತೀರಿ ಅಷ್ಟು ದಂಡ ಕಟ್ತೀನಿ. ಎಷ್ಟು ಹೇಳ್ರಿ?
ಕಟ್ಲಿಲ್ಲ ಅಂದ್ರೆ ಬಿಡ್ತೀನಿ ಅಂತ ಹೇಳಿದ ಮಾಮ. ಒಂದ್ ಗಜ ನೋಡೇ ಬಿಡ್ತೀನಿ, ಬಿಡುದ ಶಕ್ತಿ ಐತು ಐತಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಆರ್ ಆರ್
ಇನ್ನೊಮ್ಮೆ ಬಡ್ಕೊಂಡು ನೋಡುನು, ಇನ್ನೊಮ್ಮೆ ಬಡ್ಕೊಂಡು ನೋಡುನು.
ಒಳ್ಳ ಮಾಡಿ ಬಡ್ಕೊಲ್ಲ ಬ್ಯಾಡ ಆಗೋಲ್ಲ.
ಆದ್ರ ಔಸ್ತೂರ್ ಹನುಮಪ್ಪನ ಗುಡಿ ಮಾತ್ರ ಈ ನ್ಯಾಯ ಹೋಗ್ಬೇಡ್ರಿ ಮೇಡಮ್. ಇಲ್ಲೇ ನಾವ ನೀವ ಮಾತಾಡಿ ಮುಗಿಸ್ಬಿಡುನ್ರಿ. ನಿಮ್ಮ ಹೆಸರು ಏನ್ರಿ ಮೇಡಮ್?
ಹೇಳ್ರೆ ಹೇಳ್ರೆ, ನೀ ಯಾತಿತ್ತಾಗ ನೋಡ್ಬೇಡ, ಇತ್ತಾಗ ನೋಡಿದ್ರ ನಂದು ಹೇಳತ್ತ.
ಹೇಳ್ರಿ, ಹೇಳೇ ಬಿಡ್ರಿ. ಹಾ, ಏನ್ರಿ ಅದು ಹೇಳುದು?
ಕುಂದ್ರಪ್ಪ. ಯಾಕೋ ಮಾಮ ಯಾಕ ನಾಚಾಕತ್ತಿ? ಯಾರ ಕುಂತಾರ ಮುಂದ ನೋಡ್, ಮತ್ತ ಹಳೆ ಡವ್ ಬಂದೈತನ್ನ ಬಂದೈತ್ಯಾ?
ಇಲ್ಲ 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 ಇಲ್ಲ, ನೀನ ಒಬ್ಬೇಕೆ.
ನಾನ ಒಬ್ಬಾಕೆ ಹೋದಿಲ್ಲ. ಹಾ, ಈ ಊರಾಗ ಮಾತ್ರ ನಾ ಒಬ್ಬೇಕಿರ್ಬೇಕು, ಮತ್ ಬ್ಯಾರೆ ಇದ್ರ ಡಿಲೀಟ ನೀ.
ಇಲ್ಲ ಇಲ್ಲ, ನೀನ ಒಬ್ಬೇಕೆ.
ನಾ ಒಬ್ಬೇಕೆ ಹೋದಿಲ್ಲ.
ಹಾ, ಹೇಳೇ ಬಿಡು.
ಹೇಳ ಹೇಳ, ಎರಡ್ ಸಲ ಎತ್ತಲಿ.
ಹೇಳ ಹೇಳು
ಒಂದ್ ಸತಿ ಎತ್ತಿದ ಗಾಂವ್ ಆಗೋದು ಒಳಮಳ ಎತ್ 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 ಅಂದನ. ಹೇಳ,
ಹೇಳು, ಅಷ್ಟ್ಯಾಕೆ ಎತ್ತಾಗಿತ್ತಿ ದಡ ಹೇಳು,
ಯಾಕ ನಿನ್ನ ಗಾಂವ್ ಆಗೋಲ್ಲ ನನ್ನ? ಹೇಳ, ಏನು ಎತ್ತಿ ತೋರಿಸ್ಲಿವ, ಏನು ಮಾಡಿ ತೋರಿಸ್ಲಿವ?
ಹೇಳೇ ಬಿಡು. ಏನ್ರಿ ಅದು ಎತ್ ತೋರ್ಸುದು, ಮಾಡಿ ತೋರ್ಸುದು?
ಅವ್ ಮಾಡಕ ನಿಂತ ನೀವು. ಯಪ್ಪ, ನಾ ಹೇಳಿದ್ದು ನನ್ನ ಹೆಸರು ನೀ ಬೇರೆ ತಿಳಿಬೇಡ. ನನ್ನ ಹೆಸರು ಆರ್ತಿ ಅಂತ. ಎಲ್ಲಾರು ಮುಂದಿಂದ ತೆಗೆದು ಲಾಸ್ಟ್ನೇದ ಕಟ್ಟ ಕರೀತಾರ, ರತಿ ರತಿ ರತಿ.
ಮೊದಲ ನೀ ಯಾರು?
ನೀನು ರತಿ, ನಾನು ಮನ್ಮಥ, ನಾ ಇಬ್ರು ರತಿ ನೀನು ರತಿ, ನಾನು ಮನ್ಮಥ, ನಾ ಇಬ್ರು ರತಿ ಮನ್ಮಥರು. ನಿಮ್ಮ ಹೆಸರು ಸೂಪರ್ ರೀ ಮೇಡಮ್.
ನಂದು ಸೂಪರ್ ಐತಿ.
ಹ್ಞೂನ್ರಿ.
ಮತ್ತೆ ನಿಂದ ಏನ್ ಹೆಸರು ಹೇಳಲ್ಲ?
ನನ್ನ ಹೆಸರ ನಿಮ್ಮಂತ ಮನ್ಮಥ ಅಂತ,
ಹಾ, ನಿಂದ ಹೇಳೋ, ನಿಮ್ಮ ನೀರನಂತ ಕೇಳಿಲ್ಲ, ನಿಂದ ಹೇಳ.
ನಿಮ್ಮಂತ ಹರಿಯದ ಹುಡುಗಿಯರ ಮನ್ಮತ್ ಮಾಮ ಮನ್ಮತ್ ಮಾಮ ಅಂತ ಕರೀತಾರ.
ಮಣ್ಣು ಮತ್ತ, ಅಯ್ಯೋ ನನ್ನ ಮಣ್ಣು ಮತ್ತ. ಅಂದಂಗ ಏನ್ ಕೆಲಸ ಮಾಡ್ತೀರ ನೀವು?
ನಾವ ಕೈಯಾಗ ಪೆನ್ನು ಬುಕ್ ಹಿಡ್ದಿದ್ದಾರ ನೋಡಿ ತಿಳ್ಕೊಬೇಕಾಗಿತ್ತಲ್ಲ ರತಿ.
ಹಾ, ಎಲ್ಲಿ ಹೋಗೋದು ಬಂದಿ ಅದನ್ನ? ಹಾ, ಹಂಗೆಲ್ಲ ಮತ್ತೊಬ್ರ ಕೈ ಕೊಡಬಾರ್ದು. ನಿಮ್ಮ ಸಾಮಾನ್ ನಿಮ್ ಕಡೆನೇ ಇಟ್ಕೋಬೇಕು ಏನ?
ಇಲ್ಲ ರೀ.
ಹಾ, ಹಂಗೆಲ್ಲ ಮತ್ತೊಬ್ರ ಕೈ ಕೊಡಬೇಡ. ಹಾ, ನಿಮ್ದ ನಿಮ್ ಕಡೆನೇ ಇಟ್ಕೋ.
ಇಲ್ಲ ಇಲ್ಲ ಇಲ್ಲ. ಹ್ಞೂ, ನಮ್ ಕಡೆನೇ ಐತೆ.
ಹಾ ಹಾ, ಹಂಗೆಲ್ಲ ಕೊಡಬೇಡ.
ಇಮ್ಯಾಗ ಇಸ್ಕೊಂಡ್ರಿ ಇವ್ರ.
ಏನ್ ಕೆಲಸ ಮಾಡ್ತೀರಿ ನೀವು?
ನಾವು ಕೈಯಾಗ ಪೆನ್ ಬುಕ್ ಹಿಡ್ದಿದ್ ನೋಡ್ರಿ ತಿಳ್ಕೊಬೇಕಾಗಿತ್ತಲ್ರಿ ನೀವು.
ಅಂದ್ರ ನೀವು ಸರ್ಕಾರಿ ನೌಕರಿ ಮಾಡ್ತೀರೇನ್ರಿ?
ಹ್ಞೂನ್ರಿ.
ಅಂದಂಗ ಇದನ್ನ ಯಾಕೆ ಹಿಡ್ಕೊಂಡ ಬಂದ್ರಿ ಕೈಯಾಗ ಬುಕ್ಕ ಪೆಣ್ಣ?
ಇದ ರೀ. ಅಲ್ಲ ಹುಡುಗಿ, ಕೊಟ್ಟೆಲ್ಲ ದೊಡ್ಡ ಕೆಲಸ ಅಂತೀನಿ. ಈಕಿಗೆ ಇದ್ದುದು ಇಲ್ಲಾರ್ದು ಹೇಳಿ ಮಳ ಮಾಡ್ಬೇಕ್ರಿ ಈ ಫಿಗರ್ನ.
ನಿಮ್ಮ ಅಪ್ಪಗ ಆಗೋದಿಲ್ಲ.
ನೋಡ್ರತಿ, ಯಾವ ಪಂಚಾಯತಿ ಐತಲ್ಲ, ಅದ್ರಾಗ PDO ಅದೀನಿ. ತಿಂಗಳ 30,000 ಪಗಾರ ಐತಿ ನನಗ.
30,000? ಯವ್ವ, ಕುರಿ ಹಳ್ಳಕ್ ಬಂದ್ ಬಿತ್ರಿ. ಇವಾಗ 35,000 ಸಂಬಳ ಅಂತ ಈಚೆ ಕಡೆ ಯಾರು ಕಾಣವಲ್ರು ಕಣ್ಣಾಗ. ಅದ್ರಿ ಅದ್ರ ನಾಲ್ಕು ಮಂದಿ ಸೌಂಡ ಇಲ್ಲ ಬಿಡ.
ಕುಬಸ್ ಐತೇನ್ರಿ?
ಸ್ವಿಚ್ ಅಪ್ಪ ಗ್ಯಾರ ಇವ್ರು, ಸ್ವಿಚ್ ಅಪ್ಪ ಗ್ಯಾರ, ಸ್ವಿಚ್ ಅಪ್ಪ ಗ್ಯಾರ ಇವ್ರು, ಸ್ವಿಚ್ ಅಪ್ಪ ಗ್ಯಾರ, ಸ್ವಿಚ್ ಅಪ್ಪ ಗ್ಯಾರ ಇವ್ರು, ಸ್ವಿಚ್ ಅಪ್ಪ ಗ್ಯಾರ, ಸ್ವಿಚ್ ಅಪ್ಪ ಗ್ಯಾರ ಇವ್ರು, ಸ್ವಿಚ್ ಅಪ್ಪ ಗ್ಯಾರ. ಮುಂದೆ ಕುಂತಾರ ತಂಡ್ಯಾಗ ಸ್ವಿಚ್ ಅಪ್ಪ ಗ್ಯಾರ ಇವ್ರು, ಸ್ವಿಚ್ ಅಪ್ಪ ಗ್ಯಾರ, ಸ್ವಿಚ್ ಅಪ್ಪ ಗ್ಯಾರ ಇವ್ರು, ಸ್ವಿಚ್ ಅಪ್ಪ ಗ್ಯಾರ. ಅದ್ರಿ ನಾಲ್ಕು ಮಂದಿ ಸೌಂಡ ಇಲ್ಲ ಬಿಡ. ಮುಂದರ ಯಾರು ಇಲ್ಲ ಹೇಳ. ಬಡ ಬಡ ಹೇಳಕತ್ತಾರ ಬಿಡು. ನಾವು ಎಲ್ಲ ಯಾರ ಎಬಸ್ಬೇಕಂತೀವಿ, ಬ್ಯಾಡ ಅನ್ನಾರ. ಬ್ಯಾಡ ಬ್ಯಾಡ.
ಎಬಸ್ ಎಬಸ್, ಮತ್ತೆ ತಡ?
ಆ ತಡಿ, ಇವಾಗ 35,000 ಸಂಬಳ ಅಂತ. ಇವನ ಲವ್ ಮಾಡು ನಾಟಕ ಮಾಡಿ, ಇವನ ಮಳ್ಳ ಮಾತಂಗಿ ತಪ್ಲ ತಿಕ್ಕಿ ಚಿನ್ನ 08 ತೆಗ್ದೀನಿ.
ಏನು ತಗದಿ?
ಚಿನ್ನ ರಣ್ಣ ಬಂಗಾರ ಅಂದ್ ಇದ್ದಿದ್ದ ರೊಕ್ಕ ಎಲ್ಲ ಕಸ್ಕೊಂಡ್ ಮೂರ್ ಹರ್ಲಂಬಟ್ಟ ಹಾಕಿ ತಿರುಪತಿ ಕಳ್ಸಿದ್ರತ್.
ನಾವಳೆ ಬನ್ನಿವ, ನಾವಳೆ ಬನ್ನಿವ.
ಏ ರತಿ, ಅತ್ತ ನಿಂತ ಏನ ವಿಚಾರ ಮಾಡಾಕತ್ತಿದ್ದಲ್ಲ?
ಆ ಇವತ್ತು ಬರ್ತೀರ ನಮ್ಮ ಮನಿಗೆ?
ಎದಕ್ ರತಿ ನಿಮ್ ಮನೆಗೆ ಇವತ್ತು ಬರುದು?
ನೀ ರೆಡಿ ಅದೇನು?
ನಾ ರೆಡಿನ ಅದೀನಿ.
ನೀ ಏನ್ ತಿಳ್ಕೊಂಡಿ? ಕರೆಂಟ್ ಬಿಲ್ ತುಂಬಿಕೊಳಕ, ಕರೆಂಟ್ ಬಿಲ್ ತುಂಬ್ಕೊಳಕ್ ಬರ್ತೀಯಲ್ಲ?
ಬೇಸದವನ್ರಿ?
ಬರ್ತೀರಾ?
ನಾ ನಿಮ್ಮ ಮನೆಗೆ ಕರೆಂಟ್ ಬಿಲ್ ತುಂಬಿಸ್ಕೊಳಕ್ ಬಂದೆ. ಸೇರು ಪುಟ್ಟು ಅನ್ನೋದಲ್ಲ, ಮನಿ ಪಟ್ಟಿ ನಾಲ್ದು ಬಿಲ್ಲು ಹಂಗ ವಿಚಾರ ತುಂಬಿಸ್ಕೊಳಕ್ ಬಂದಿದ್ದೆ. ಈಗ ಜಾತ್ರ್ಯಾಗ ಮಂದಿ ಬಂದಿರ್ತಾರಂತಂದು ಅದಕ್ಕೆ ಹೋಗಿ ನೋಡ್ರತಿ.
ಏ ಮಾಮ, ನಮಗ ಪುಟ್ಟು ಕಾಕ ಆಗಿ ಬರುದಿಲ್ಲ. ನೀ ಆದ್ರೂ ಓಕೆ. ಏನ ಸೌಂಡ ಇಲ್ಲಲ್ಲ, ಸುಮ್ಮ ಹಾಕಿಯಲ್ಲ.
ಹ್ಞೂ. ಇಲ್ಲ.
ನೀನಾ ಬರ್ಬೇಕು ಕರೆಂಟ್ ಬಿಲ್.
ನಾನಾ ಬರ್ತೀನಿ. ಮತ್ತ ಅವ್ಯಾಕ ನಾನಾ ಬರ್ತೀನಿ ಹೇಳ.
ಮತ್ತೆ ಯಾಕಡ?
ಮಾಡೋಣ ಮೀಟ್ ಮಾಡೋಣ ಅನ್ನಕತ್ತನ. ಡೇಟು ಬೇಡ ಮೀಟು ಬೇಡ, ಇಲ್ಲಿ ಎಬಸ್ ಮೊದಲ.
ಯವಸ ತಡ ಯಾಕ ತಂಡ ಬಿಡ, ಒಂದ್ ಹೋಗೋದ್ ಬಿಡಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ಬಿಡಬೇಡ ಇವತ್ತ, ಇವತ್ತೊಂದ್ ದಿವಸ ನಿಮ್ಮಿಬ್ಬರಿಗೆ ನಾಣ.
ಹಾ, ನಾನು ನೀನ ಮತ್ತ ಮತ್ತೆ.
ಕಾಲೇಜು ತುಂಬ ಓಡಾಡಿ ಅನ್ನತಿದ್ದಿ ನನ್ನ ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳವಾರ ದಿವಸ ಕರಿಯಕಿ ಏನಂತ. ಹೌದಲೇ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡ ನೋವ.
ಚುನ್ಮರಿ ಅನ್ನು.
ಹಾ ಚುರುಮುರಿ.
ನಿಮ್ಮ ಹೆಣ್ಮರಿ.
ನಮ್ಮ ಇಲ್ಲದ ಹಾಕಿ ಕುಟ್ಟ ಹಿಂದ ಹೋಗ್ಬೇಕದ ಮುಂದ ಹೋಗ್ಬೇಕದ ನೋಡು.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ಕಾಲೇಜು ತುಂಬ ಓಡಾಡಿ ಅನ್ನತಿದ್ದಿ ನನ್ನ ನಿನ್ನ ಗಂಡಂತ. ಮದುವೆಗೆ ಬಂಟಿ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡ ನೋವ. ಹೌದಲ್ಲೇ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿಲ್ಲ ಬಿಡುವುದಿಲ್ಲ. ದೊಡ್ಡ ಚಿನ್ನ ಮಲಕಿ ಗೋಕಾಕ ಪಲ್ಸ ತಿರುಗಿದ್ದು ನೆನಪಿಲ್ಲ. ಗೋಕಾಕ ಕರೆದಂತ ಬೆಳಗಾವ ತುಂಬ ತಿಂದಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ ಫುಡ್ ಜ್ಯೂಸ್ ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ನಿದ್ದು ನೆನಪಿಲ್ಲ. ತಿನಿಸಿದ್ದೆಲ್ಲ ಹಾಕ್ತೀನಂತ ತಿಳ್ಕೊಬೇಡ ನನ್ನ ಗೆಳತಿ. ನಿನ್ನ ಬಿಟ್ಟ ಹೊಟ್ಯಾಗ ಏನೇನು ದಕ್ಕಲ್ದ ಗಳಗಳ ಅಳತೀನಿ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತವಲ್ತ ನಿಧಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಹತ್ತೂರ ಹನುಮಪ್ಪನ ಕಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ಬಾಳ ಚಂದ ಬರಿಶರ ನಿನ್ನ ಹೆಸರ ಗೆಳತಿ ಲಿಪನದ ಗಾಡಿಗಿ. ಗೊತ್ತಿಲ್ಲದಂಗ ಹೂವಂತ ಒಪ್ಪೀನಿ ಮದುವೆಯ ನಾಡಿಗಿ. ಹೆಂಗರ ಬರಲೇ ನಿನ್ನ ಮದುವಿಗಿ ಗಾಡಿಯ ಬಡಿಗಿ. ಕಣ್ಣೀರ ಗಳಗಳ ಬಿದ್ದರು ಹೊಳಿತೈತಿ ನಿನ್ನ ಕಣ್ಣ ಕಾಡಿಗಿ. ಜೀವನದಾಗ ಎಳಬರದಂಗ ಆಗೋಯ್ತೋ ಜೀವ. ಗುಳಗಳ ಗುಂಡ ನೋಡಿ ಎದಿ ಬಡದಂಗ ಸತ್ತೈತೋ ಜೀವ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ನಾ ಕೊಟ್ಟ ಫೋನ ಬಂಗಾರ ಚೈನ ಬಿಡುವುದಿಲ್ಲ ನನ್ನ ಗೆಳತಿ. ಪ್ರಾಣ ಹೋದರೂ ಫೋನಿನ ಸಿಮ್ಮ ತೆಗಿಬೇಡ ನಿನ್ನ ಗೆಳತಿ. ನಾ ಕೊಟ್ಟ ಫೋನ ಬಂಗಾರ ಚೈನ ಬಿಡುವುದಿಲ್ಲ ನನ್ನ ಗೆಳತಿ. ಪ್ರಾಣ ಹೋದರೂ ಫೋನಿನ ಸಿಮ್ಮ ತೆಗಿಬೇಡ ನನ್ನ ಗೆಳತಿ. ಕಾಲ್ ಮಾಡುವುದಿಲ್ಲ, ಮೆಸೇಜ್ ಮಾಡುವುದಿಲ್ಲ, ಕಾಟ ಕೊಡುವುದಿಲ್ಲ. ಪ್ರೀತಿ ಇಲ್ಲದ ಪಾಪಿ ಅಂತ ತಳ್ಕೊಳ್ಳ ಹೋಗಬೇಡ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಲಾ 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 ಲಾ. ಲಾ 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 ಲಾ.